IPL match number 1 prediction, RCB versus KKR. शेरा बताएगा कौन सी टीम हारेगी। बंगलोर ये मैच हारेगी, मतलब हारेगी। कोलकाता जीतेगी भाइयों।
ಏ ಯಾವನ್ಲ ಇವನು ಹುಲಿ ಮಾಸ್ಕ್ ಹಾಕೊಂಡಿರೋ ಕತ್ತೆ ಕಿರುಬ್ ನನ್ ಮಗ ಅಂತ ಮಾಸ್ಕ್ ಒಳಗಡೆ ಒಂದೇ ಸಮನೆ ರಾಗ ಹೇಳ್ಕೊತವನೆ. ಶೇರ ಬತಾಯಾಗ ಸೇರ ಸೇರ ಅಲ್ಲ ನೀನು, ಸೇರದು ಶಾ ಬತ್ತದ ಈಗ ಬಾಯಿಗೆ. ಅವನ್ ಯಾರೋ ಬತ್ತಾನೆ ಗಿಳಿ ಹಿಡ್ಕೊಂಡು ಚಿಲ್ಕಮ್ಮ ರಾಮ ಚಿಲ್ಕಮ್ಮ ಅಂತ ಅವನ್ ಬತ್ತಾನೆ. ಇವನ್ ಯಾರೋ ಬತ್ತಾನೆ ಹುಲಿ ಮಾಸ್ಕ್ ಹಾಕೊಂಡ್ರೆ ಮೂಗಿಲಿ ನನ್ ಮಗ. ಏನ್ ಒಂದು ಮ್ಯಾಚ್ ಸ್ಟಾರ್ಟ್ ಆಗಂಗಿಲ್ಲ ಆಗ್ಲೇ, ಇನ್ನೂ ಒಂದು ಮ್ಯಾಚ್ ನೆಟ್ಟಿಗೆ ನಡೆದಿರಲ್ಲ, ಆಗ್ಲೇ ಉಟ್ಕೊಬಿಡ್ತಾರೆ ಪ್ರಿಡಿಕ್ಷನ್ ಇನ್ನೊಂದು ಮತ್ತೊಂದು ಪುಗಳಿ ಸರ ಅಂದ್ಕೊಂಡು. ಶೇರ ಶೇರ ಅದು ಶಾಕಿತ್ ಮೂಗಿಗೆ ತುರ್ಕ್ಬಿಡ್ತೀನಿ ನಾನು ಮಗನ. ವೈನಾಗಿ ಮೂರ್ ಸತಿ ಮೂರ್ ಸತಿ ಕರೆಕ್ಟಾಗಿ ಲೆಕ್ಕ ಹಾಕೊಂಡು ಮೂರ್ ಸತಿ ಆಸಿಡ್ ಅಲ್ಲಿ ಮುಕ್ಳಿ ತೊಳ್ಕೊಂಡು ಮಲ್ಕೋಗಿ, ಮ್ಯಾಚ್ ಗೆದ್ದಾಯ್ತು ನಾವು. ಆಮೇಲೆ ಇದು ಅಗತ್ಯ ಇದೆ ನಿನಗೆ. ಮಾಸ್ಕ್ ಹಾಕೊಂಡು ಉಸಿರು ಗೀಸರು ಕಟ್ಬಿಟ್ಟು ನಿಗರ್ಕೊಬಿಟ್ಟಿಯಾ.